Hi dears, welcome to ಅಮ್ಮನ ಅಡುಗೆ. ಪ್ರತಿದಿನ ಅಡುಗೆ ತಿಂಡಿ ಮಾಡುವಂಥ ಟೈಮಲ್ಲಿ ಇವತ್ತು ಏನು ಮಾಡೋದು ಇವತ್ತೇನು ಮಾಡೋದು ಅಂತ ನಾವೆಲ್ಲರೂ ತುಂಬ ಯೋಚನೆ ಮಾಡ್ತೀವಿ. ಆದರೆ ಇವತ್ತೇನಾದ್ರು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರೋ ಇರುವಂಥದ್ದನ್ನು ಮಾಡಬೇಕು, ಸ್ವಲ್ಪ ರುಚಿಯಾಗಿರುವಂಥದ್ದನ್ನು ಮಾಡಬೇಕು, ಅಥವಾ ಯಾರನ್ನಾರು ಖುಷಿ ಪಡಿಸ್ಬೇಕು, ಆ ಥರದಕ್ಕೆ ಏನಾದ್ರು ಒಂದು ಸ್ಪೆಷಲ್ ರೆಸಿಪಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಈ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ. ಇದಂತೂ ಮಸ್ಟ್ ಟ್ರೈ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ಮಾಡ್ತಿರೋದು ಹೆಸರು ಕಾಳನ್ನು ಬಳಸಿ. ಸೊ ಹೆಸರು ಕಾಳನ್ನು ಬಳಸಿ ಮಾಡುವಂಥ ಈ ರೆಸಿಪಿಗೆ ಒಂದು ಗ್ರೇವಿಗೆ ಮೊದಲು ಹೆಸರು ಕಾಳನ್ನು ನೆನೆಸಿ ಇಟ್ಕೋಬೇಕು. ಸುಮಾರು ಒಂದು ಮೂರ್ನಾಲ್ಕು ಗಂಟೆ ನೆನೆಸಿ ಇಟ್ಕೊಂಡಿರೋವಂಥ ಹೆಸರು ಕಾಳು ಅಥವಾ ರಾತ್ರಿನೇ ಪೂರ್ತಿ ನೀವು ನೆನೆಸಿಟ್ಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ ಕೂಡ ಮಾಡ್ಕೋಬೋದು. ಹೆಸರು ಕಾಳನ್ನು ಬೇಯಿಸುವಂಥ ಟೈಮಲ್ಲೇ ಇದ್ರ ಜೊತೆಗೆ ಸ್ವಲ್ಪ ಮಸಾಲ ಹಾಕೋದ್ರಿಂದ ಆ ಮಸಾಲದ ಘಮ ತುಂಬ ಚೆನ್ನಾಗಿ ಆ ಕಾಳಲ್ಲಿ ಹಿಡಿಯುತ್ತೆ. ಒಂದು ಐದಾರು ಕಾಳಷ್ಟು ಕಾಳು ಮೆಣಸು, ಒಂದು ಪೀಸಷ್ಟು ಚಕ್ಕೆ, ಎರಡು ಏಲಕ್ಕಿ, ನಾಲ್ಕು ಲವಂಗ, ಇದಿಷ್ಟು ಮಸಾಲೆ ಹಾಕಿ ಕಾಳು ಜೊತೆಗೆ ಬೇಯಿಸ್ಕೊಳ್ಳೋಣ. ಈ ಮಸಾಲಾನ ನೀವೊಂದು ಪುಟ್ಟ ಬಟ್ಟೆ ಒಳಗಡೆಗೆ ಪೋಟ್ಲಿ ಥರ ಕಟ್ಬಿಟ್ಟು ನಂತರ ಇದ್ರ ಒಳಗಡೆ ಹಾಕಿ ಬೇಯಿಸ್ಕೋಬೋದು. ಇದ್ರ ಜೊತೆಗೆ ಒಂದು ಪಲಾವ್ ಎಲೆ ಹಾಕಿದ್ದೀನಿ. ಹಾಗೆ ಕಾಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕಿ ಕಾಳು ಮುಳುಗುವಷ್ಟು ನೀರು ಹಾಕಿ ಕುಕ್ಕರ್ಲಿ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂಗಿಸ್ಕೊಳ್ಳೋಣ. ಎರಡು ವಿಸಿಲ್ ನಂತರ ಕಾಳು ಕೂಡ ಚೆನ್ನಾಗಿ ಬೆಂದಿದೆ, ನೀರೆಲ್ಲ ಹೀರ್ಕೊಂಡು ಈ ರೀತಿ ಆಗಿದೆ. ಈ ಮಸಾಲೆನ ಹೊರಗಡೆ ತೆಗೋ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈ ಮಸಾಲೆ ನಾವು ಬೇಕಾದರೆ ರೀಯೂಸ್ ಮಾಡ್ಕೋಬೋದು. ಇದರಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಇದೆಲ್ಲ ಏನಿದೆ ಆ ಮಸಾಲೆನ ಮತ್ತೆ ಬೇಕಾದ್ರೆ ನಾವು ರೀಯೂಸ್ ಮಾಡ್ಕೋಬೋದು. ಸದ್ಯಕ್ಕೆ ಇದರಲ್ಲಿ ಫ್ಲೇವರ್ ಏನು ಆ್ಯಡ್ ಆಗಿರುತ್ತೆ ಅದಷ್ಟು ಸಾಕು. ಗ್ರೇವಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇದೆರಡೂ ಕೂಡ ಬಿಸಿ ಆದ ನಂತರ ಒಂದು ಎರಡು ಅಥವಾ ಮೂರು ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಣ. ಇದ್ರ ಜೊತೆಗೆ ಒಂದು ಸಣ್ಣ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸಣ್ಣ ಉರಿನಲ್ಲಿ ಹೀಗೇನೆ ಹುರ್ಕೋಬೇಕು. ಇದಾದ ನಂತರ ಇದ್ರ ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಇಂಗ್ ಹಾಕಿದ್ದೀನಿ. ಕಾಳಿನ ಯಾವುದೇ ಒಂದು ಅಡುಗೆ ಮಾಡುವಂಥ ಟೈಮಲ್ಲಿ ಗ್ಯಾಸ್ ಹಾಕ್ ಆಗಬಾರ್ದು ಅಥವಾ ಡೈಜೆಷನ್ ಚೆನ್ನಾಗಿರಬೇಕು ಅಂದರೆ ಸ್ವಲ್ಪ ಇಂಗನ್ನ ಉಪಯೋಗಿಸ್ಕೋಬೋದು. ಇಂಗ್ ಹಾಕಿ ಸ್ವಲ್ಪ ಹುರ್ಕೊಂಡ ನಂತರ ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಲೈಟಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಂಡ ನಂತರ ಇದ್ರ ಜೊತೆಗೆ ಸ್ವಲ್ಪ ಪುಡಿ ಮಸಾಲೆಗಳನ್ನ ಹಾಕ್ಕೋಬೇಕು. ಪುಡಿ ಮಸಾಲೆನಲ್ಲಿ ಮೊದಲದಾಗಿ ಸ್ವಲ್ಪ ಅರಿಶಿನ, ಖಾರಕ್ಕೆ ಬೇಕಾಗುವಷ್ಟು ಅಚ್ಕಾರದ ಪುಡಿ, ಒನ್ ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ ಗ್ರೇವಿಗೆ ಬೇಕಾಗುವಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಜೊತೆಗೆ ಎಲ್ಲ ಮಸಾಲೆ ಸಣ್ಣ ಉರಿನಲ್ಲೇ ಹುರ್ಕೋಬೇಕು. ಮಸಾಲೆ ಪುಡಿಗಳನ್ನೆಲ್ಲ ಒಂದು ನಿಮಿಷ ಹುರ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ನೀರು ಹಾಕೋದ್ರಿಂದ ಮಸಾಲ ಏನು ತಳಭಾಗದಲ್ಲಿ ಅಂಟಲ್ಲ, ಹಾಗೆ ಸೀದ್ ಹೋಗಲ್ಲ. ಸ್ವಲ್ಪ ನೀರು ಹಾಕಿ ಈ ಮಸಾಲಾನ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಮೇಲ್ಗಡೆ ಸ್ವಲ್ಪ ಎಣ್ಣೆ ತೇಲ್ ಬರೋವರೆಗೂ ಇದನ್ನು ಕುದಿಸ್ಕೋತಾ ಇದ್ದೀನಿ. ಮೀನ್ ವೈಲ್ ಇದ್ರ ಜೊತೆಗೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಮೊಸರನ್ನ ಬೀಟ್ ಮಾಡಿ ಹಾಕೋಣ. ಇದು ಹುಳಿ ಕಡಿಮೆ ಇರೋವಂಥ ಮೊಸರಾಗಿರ್ಬೇಕು, ಸ್ವಲ್ಪ ಫ್ರೆಶ್ ಆಗಿರೋವಂಥ ಮೊಸರಾದರೆ ಒಳ್ಳೆಯದು. ಇದಕ್ಕೆ ಹಾಕೋದಕ್ಕೆ ಮುಂಚೆನೆ ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ, ಅಂದರೆ ಸ್ವಲ್ಪ ಚೆನ್ನಾಗಿ ಸ್ಪೂನಲ್ಲಿ ಹೀಗೆ ಏನು ಕಡಿದ್ಬಿಟ್ಟು ಹಾಕಿದ್ರೆ ನಾವು ಗ್ರೇವಿಗೆ ಹಾಕಿದಾಗ ಬಿಸಿಗೆ ಹಾಕಿದ್ರು ಕೂಡ ಅದು ಒಡೆಯಲ್ಲ. ಸೊ ಸುಮಾರು ಜನ ಹೇಳ್ತಾರೆ ಮೊಸರು ಹಾಕಬಾರ್ದು ಅಂತ. ಎಷ್ಟೋ ಅಡುಗೆಗಳಿಗೆ ನಾವು ಮೊಸರು ಉಪಯೋಗಿಸೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಎಣ್ಣೆ ತೇಲ್ ಬಂದಿದೆ ಅಂತ ಗೊತ್ತಾದ ನಂತರ ನಾನು ಇದಕ್ಕೆ ಮೊಸರು ಆ್ಯಡ್ ಮಾಡ್ತಾ ಇದ್ದೀನಿ. ಇದಿಷ್ಟು ನಾವು ಮಾಡುವಂಥ ಟೈಮಲ್ಲಿ ಉರಿ ಕಂಪ್ಲೀಟಾಗಿ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಮೊಸರು ಹಾಕಿದ್ಮೇಲೆ ಇದನ್ನು ಕಂಟಿನ್ಯೂಸ್ ಆಗಿ ಈ ರೀತಿ ಸ್ಟಿರ್ ಮಾಡ್ತಾ ಇರಬೇಕು. ಈ ರೀತಿ ಸ್ಟಿರ್ ಮಾಡಿ ಬೇಯಿಸೋದ್ರಿಂದ ಖಂಡಿತ ನಿಮಗೆಲ್ಲೂ ಮೊಸರು ಒಡೆದೋಗಿದೆ ಅಂತಲೇ ಅನ್ಸಲ್ಲ. ಮೊದಲು ಇದನ್ನು ಸ್ಪೂನಲ್ಲಿ ಚೆನ್ನಾಗಿ ಬೀಟ್ ಮಾಡಿ ಕ್ರೀಮ್ ಥರ ಆಗಿರುತ್ತೆ, ಅದನ್ನು ಹಾಕೋದ್ರಿಂದ ಗ್ರೇವಿದು ಟೇಸ್ಟ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ. ಹಾಗೆ ಈ ಥರ ಕಂಟಿನ್ಯೂಸ್ ಆಗಿ ಹೀಗೆ ತಿರುಗಿಸಿ ಬೇಯಿಸೋದ್ರಿಂದ ಯಾವುದೇ ಕಾರಣಕ್ಕೂ ನಿಮಗೆ ಬಿಸಿನಲ್ಲಿ ಮೊಸರು ಒಡೆದೋದಂಗೆ ಆಗಲ್ಲ. ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡ್ಕೊಂಡ ನಂತರ ಬೇಯಿಸಿಟ್ಕೊಂಡಿರುವಂಥ ಕಾಳು ಹಾಕಿ, ಹಾಗೆ ಇದನ್ನು ಗ್ರೇವಿ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ನಾವು ಕಾಳು ಬೇಯಿಸುವಾಗ ಎಷ್ಟು ನೀರು ಹಾಕಿದ್ವಿ ಅದೆಲ್ಲ ಪೂರ್ತಿ ನೀರು ಹೀರ್ಕೊಂಡ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ನಮಗೆ ಎಷ್ಟು ಗಟ್ ಗಟ್ಟಿ ಬೇಕು ಅಥವಾ ಎಷ್ಟು ತೆಳ್ಳಗೆ ಬೇಕು ನೋಡಿಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೋಬೇಕು. ಸೊ ಉಪ್ಪು, ಖಾರ, ಹುಳಿ ಇದೆಲ್ಲ ಸೇರಿರುತ್ತೆ. ಹಾಗೆ ಇದಕ್ಕೆ ಮೊಸರು ಹಾಕಿದ್ದೀವಿ, ಇದ್ರ ಜೊತೆಗೆ ತುಪ್ಪನೂ ಇರುತ್ತೆ. ಇನ್ನು ಕೆಲವು ಮುಖ್ಯವಾಗಿರುವಂಥ ಇಂಗ್ರೀಡಿಯೆಂಟಲ್ಲಿ ಹಾಲಿನ ಕೆನೆ ಅಥವಾ ಫ್ರೆಶ್ ಕ್ರೀಮ್, ಇದನ್ನು ಕೂಡ ಒಂದು ಎರಡು ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ಳೋಣ. ಇದು ಮನೇಲಿ ಕಾಯಿಸಿದಾಗ, ಅಂದರೆ ಹಾಲು ಕಾಯಿಸಿದಾಗ ಮೇಲೆ ಬಂದಂಥ ಹಾಲಿನ ಕೆನೆ ನಾನು ಈ ರೀತಿ ಬೀಟ್ ಮಾಡಿ ಹಾಕ್ತಾ ಇದ್ದೀನಿ. ಅಥವಾ ಫ್ರೆಶ್ ಕ್ರೀಮ್ ಇದ್ದರೆ ನೀವು ಒಂದೆರಡು ಸ್ಪೂನಷ್ಟು ಫ್ರೆಶ್ ಕ್ರೀಮ್ನ ಇದಕ್ಕೆ ಹಾಕ್ಕೋಬೋದು. ಫ್ರೆಶ್ ಕ್ರೀಮ್ ಹಾಕಿದ ಕೂಡಲೇ ಇದಕ್ಕೆ ಫ್ಲೇವರ್ಗೋಸ್ಕರ ಸ್ವಲ್ಪ ಮೇಲಿಂದ ಕಸೂರಿ ಮೇಥಿ ಹಾಕೋಣ. ಸೊ ಇದಿಷ್ಟು ಹಾಕಿ ಮತ್ತೆ ಇನ್ನೊಂದ್ಸತಿ ಸಣ್ಣ ಉರಿನಲ್ಲೇ ಇದನ್ನು ಮಿಕ್ಸ್ ಮಾಡಿ ಒಂದು ನಿಮಿಷ ಕುದಿಸ್ಕೋಬೇಕು. ಹಾಗೆ ಇದಕ್ಕೆ ಲಾಸ್ಟಲ್ಲಿ ಇನ್ನು ಸ್ವಲ್ಪ ಫ್ಲೇವರ್ಗೋಸ್ಕರ ಮೇಲಿಂದ ಗರಂ ಮಸಾಲ ಅಥವಾ ನಾನ್ ವೆಜ್ ಮಸಾಲ ಹಾಕೋಣ. ಇದು ನಮ್ಮ ಹೋಮ್ ಮೇಡ್ ನಾನ್ ವೆಜ್ ಮಸಾಲ. ನಿಮಗೆ ಯಾವುದೇ ಹೋಮ್ ಮೇಡ್ ಮಸಾಲ ಬೇಕಿದ್ರೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇರುತ್ತೆ. ವಾಟ್ಸಪ್ಗೆ ನೀವು ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ನಮ್ಮ ಹತ್ರ ಏನೆಲ್ಲ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಇದೆ ಅಥವಾ ಸ್ನ್ಯಾಕ್ಸ್ ಐಟಮ್ ಇದೆ ಅದೆಲ್ಲ ಲಿಸ್ಟ್ ನಿಮಗೆ ಸಿಗುತ್ತೆ. ಖಂಡಿತ ನೀವು ಕೂಡ ಒಮ್ಮೆ ಈ ಮಸಾಲ ಪ್ರಾಡಕ್ಟ್ಸ್ನ ತರಿಸ್ಕೊಂಡು ಟ್ರೈ ಮಾಡಿ ನೋಡಿ. ಸಣ್ಣದೊಂದು ಸ್ಪೂನಷ್ಟು ನಾನ್ ವೆಜ್ ಮಸಾಲ ಹಾಕಿದ್ದೀನಿ. ನಾನ್ ವೆಜ್ ಮಸಾಲ ಹಾಕಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಬೇಡ. ಇದಕ್ಕೆ ಸರ್ವಿಂಗ್ ಟೈಮಲ್ಲಿ ಲಾಸ್ಟಲ್ಲಿ ಮೇಲಿಂದ ಒಂದು ಸ್ವಲ್ಪ ಬೆಣ್ಣೆ ಹಾಕಿ ಕೊಡೋದ್ರಿಂದ ಇನ್ನೂ ಅದ್ಭುತವಾದಂಥ ರುಚಿ ಕೊಡುತ್ತೆ. ಸ್ಪೆಷಲ್ಲಾಗಿ ನೀವು ಯಾರಿಗಾರು ಸರ್ವ್ ಮಾಡಬೇಕು, ಏನಾದ್ರು ಒಂದು ಸ್ಪೆಷಲ್ ರೆಸಿಪಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಈ ರೆಸಿಪಿ ನೀವು ಒಮ್ಮೆ ಟ್ರೈ ಮಾಡಿ. ಒಂದ್ಸತಿ ತಿಂದವರು ಈ ರುಚಿ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ಚಪಾತಿ ಜೊತೆಗೆ, ಪೂರಿ ಜೊತೆಗೆ, ರೊಟ್ಟಿ ಜೊತೆಗೆ, ಹಾಗೆ ತಂದೂರಿ ರೋಟಿ ಜೊತೆಗೆ, ಫುಲ್ಕ ಜೊತೆಗೆ ಇಂಥದಕ್ಕೆಲ್ಲ ನೀವು ಸರ್ವ್ ಮಾಡ್ಬೋದು. ಸೊ ಈ ರೆಸಿಪಿ ನೀವು ಟ್ರೈ ಮಾಡಿ ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ. ನನ್ನ ಚಾನಲ್ ಅಮ್ಮನ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.